Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಕ್ವಿಕ್ಕಾಗಿ ಒಂದು ರಂಗೋಲಿಯನ್ನು ನೋಡ್ಕೊಂಬರೋಣ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ, ಎದ್ದೇಳೋದು ಲೇಟ್ ಆಗುತ್ತೆ, ಕೆಲಸ ಕೂಡ ಇವತ್ತು ಲೇಟ್ ಆಗುತ್ತೆ. ಹಾಗೆ ಇವತ್ತು ಚಿಕನ್ ಏನಾದರೂ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೀನಿ. ಇನ್ನೂ ಚಿಕನ್ ಬಂದಿಲ್ಲ, ಅದಕ್ಕೂ ಮೊದಲೇ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಶ್ರೇಯನ ಟೇಬಲ್ಸ್ ಹಾಕ್ಕೊಟ್ಟಿದ್ದೀನಿ. ಬರೀ ಅಂತಂದರೆ ಬಾಯಿ ತೆಕ್ಕೊಂಡು ಅಪಾರ್ಟ್ಮೆಂಟ್ ನೋಡ್ತಾ ಇದ್ದಾನೆ. ಅವರು ಇವಾಗ ಓಣಂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಏನು ಬೇಕು ನಿಂಗೆ?
ಚಾಕಿ.
ಚಾಕಿ ಬೇಕಾ? ನೋಡಿ ಫ್ರೆಂಡ್ಸ್, ಇವಳಿಗೆ ನಿನ್ನೆಯಿಂದ ಒಂದು ಚಾಕ್ಲೇಟ್ ಕೊಟ್ಟಿಲ್ಲ, ಇವತ್ತು ಕೊಡ್ತಾ ಇದ್ದೀನಿ. ಬೇಕು ಅಂದಾಗ ಕ್ಯಾರೆಟ್ ಹಲ್ವ ಕೊಡೋದು, ಆಮೇಲೆ ಕೇಕ್ ತೊಗೊಬಂದಿದ್ರು, ಸ್ವಲ್ಪ ಸ್ವಲ್ಪ ಕೇಕ್ ಕೊಟ್ಟು ರೂಢಿ ಮಾಡಿದೆ. ರೂಢಿ ಅಲ್ಲ, ಅದು ಸ್ವಲ್ಪ ಮರೆಸ್ದೆ ಅಷ್ಟೇ. ಇವಾಗ ಕೊಡ್ತಾಯಿದ್ದೀನಿ. ಆಡ್ತಾ ಇದ್ದಾಳೆ, ಏನೇನು ಹಾಕ್ಕೊಂಡಿದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಅಡುಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಇವಾಗ ಅವರಿಗೆ ಆ್ಯಪಲ್ ಮಿಲ್ಕ್ ಶೇಕ್ ಮಾಡಿಕೊಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬಾದಾಮ್ ಹಾಲನ್ನು, ಸಾರಿ, ಬಾದಾಮ್ ಪೌಡ್ರನ್ನು ಸೇರಿಸಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಾಗಿದೆ. ತಗೋ ಶ್ರೇಯಸ್.
Apple juice.
ಹಾಂ, ಮಿಲ್ಕ್ ಶೇಕ್.
ನೈಸ್.
ನಿಂಗೆ ಬೇಕಾ ಬೇಡ? ಬೇಕಾ? ಗಟ್ಟಿ ಹಿಡ್ಕೊ. ನೋಡು, ಕೈಯೆಲ್ಲ ನೇಲ್ ಪಾಲಿಶ್ ಆಗೈತಿ. ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಇವತ್ತು ಚಿಕನ್ ಸಾಂಬಾರು ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸು, ಆಮೇಲೆ ಧನಿಯಾ ಕಾಳು, ಸೋಂಪು, ಚಕ್ಕೆ, ಲವಂಗ, ಗಸಗಸೆ, ಚಕ್ರ ಮೊಗ್ಗು, ಒಂದು ಏಲಕ್ಕಿ, ಆಮೇಲೆ ಅರಿಶಿನ ಪುಡಿ, ಇದೆಲ್ಲನೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಪಲಾವ್ ಎಲೆ ಒಂದು ಹಾಕಿಲ್ಲ, ಅದನ್ನು ಸೇರಿಸ್ಕೊಬಿಡ್ತೀನಿ ಪಲಾವ್ ಎಲೆನೂ.
ಮಸಾಲೆ ರೆಡಿ ಆಯಿತು. ಇದು ಟೊಮೊಟೊ, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಸೇರಿಸ್ತಾ ಇದ್ದೀನಿ. ಇವತ್ತು ಕಾಯಿ ಹಾಲು ಹಾಕಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಕಾಯಿ ಪೂರ್ತಿಯಾಗಿ ಹಾಕ್ತಾಯಿಲ್ಲ, ಕಾಯಿ ರುಬ್ಕೊಂಡು ಕಾಯಿ ಹಾಲು ಮಾತ್ರ ತೆಗೆದು ಸಾಂಬಾರು ಮಾಡ್ತೀನಿ. ಕಾಯಿ ಹಾಲು ತೆಗೆದಿದ್ದಾಯಿತು. ಇದು ನೋಡಿ ಕಾಯಿ ಜಿಡ್ಡು. ಕಾಯಿ ಹಾಲು ತೆಗೆದೆ ಮಾಡೋಣ ಅಂತೇಳಿ ಇವತ್ತು ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಈ ಮಸಾಲೆಗೆ ಕಾಯಿ ಹಾಲನ್ನು ಸೇರಿಸ್ಕೊಂಡು ಸ್ವಲ್ಪ ಕುದಿಸ್ಕೊಳ್ತೀನಿ. ಯಾಕಂದರೆ ಇನ್ನು ಚಿಕನ್ ಬರಬೇಕು, ಚಿಕನ್ ಬಂದು ಬೇಯಿಸ್ಬೇಕಲ್ಲ, ಲೇಟ್ ಆಗುತ್ತೆ. ಸ್ವಲ್ಪ ಬೇಯಿಸ್ಕೊಬಿಡ್ತೀನಿ, ಸಾರಿ ಕುದಿಸ್ಕೊಬಿಡ್ತೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಚಿಕನ್ ಇನ್ನೂ ಬಂದಿಲ್ಲ. ಅದೇನೋ ಹೇಳ್ತಾರಲ್ಲ, ಕುರಿ ಕೇಳಿ ಸಾಂಬಾರು ಅರಿಯಲ್ಲ ಅಂತ, ಹಂಗೆ ಆಯಿತು. ಇನ್ನು ಚಿಕನ್ ಬಂದಿಲ್ಲ, ಸಾಂಬಾರು ರೆಡಿ ಆಯಿತು. ಚಿಕನ್ ತೊಗೊಬಂದಿದ್ದಾರೆ. ನಾನು ಸ್ವಲ್ಪ ತೊಗೊಬರೋದು ಕೇಳಿದೆ ಸಾಂಬಾರಿಗಷ್ಟೇ. ಇದು ನೋಡಿದ್ರೆ ಜಾಸ್ತಿ ಇದೆ, ಕಬಾಬು ಮಾಡಬೇಕಾಗುತ್ತೆ. ಇನ್ನು 2 ಪ್ಯಾಕೆಟ್ ಹಾಲು ಮತ್ತು ಕಾರ್ನು ತೊಗೊಬಂದಿದ್ದಾರೆ. ಹಾಗೆ ನಮ್ಮ ಮನೆಯವರು ಎಲ್ಲ ಇವಾಗ ಡ್ಯೂಟಿ ಮುಗಿಸಿ ಮನೆಗೆ ಬರುವಾಗ ಏನಾದರೂ ಕೈಲಿ ತೊಗೊಂಡು ಬಂದೇ ಬರ್ತಾರೆ ಮಕ್ಕಳಿಗೆ ಅಂತೇಳಿ. ಹಾಗೆ ಚಿಕನನ್ನು ಹುರ್ಕೊಳ್ಳೋದಕ್ಕೆ ಉಪ್ಪು, ಅರಿಶಿನ ಪುಡಿ, ಆಮೇಲೆ ಎಣ್ಣೆ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಕಬಾಬ್ಗೆ ಅಂತೇಳಿ ಸ್ವಲ್ಪ ಮೊಸರು, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮೊಟ್ಟೆ, ಆಮೇಲೆ ಖಾರದ ಪುಡಿ, ಕಬಾಬ್ ಪೌಡ್ರು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಡ್ತೀನಿ. ನೋಡಿ, ತೇಜು ಕಬಾಬ್ ಪೌಡ್ರ್ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ. ಉಪ್ಪು ಒಂದು ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ, ಯಾಕಂದರೆ ಅದರೊಳಗಡೆನೇ ಇರುತ್ತಲ್ಲ, ಸಾಕಾಗುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಬಿಡ್ತೀನಿ. ತರಕಾರಿ ಹೆಚ್ಕೊಳ್ಳುವಾಗ ಚಿಕನ್ಗೆ ಟೊಮೊಟೊ, ಈರುಳ್ಳಿ ಎಲ್ಲ ಹೆಚ್ಚಿದೆ ಅಲ್ಲ, ಆವಾಗ ಕೈ ಕೊಯ್ದೋಗ್ಬಿಟ್ಟಿದೆ, ಅದು ಉಲ್ಟಾ ಕೊಯ್ದೋಗ್ಬಿಟ್ಟಿದೆ ಚಾಕುದಲ್ಲಿ. ಅದು ಇವಾಗ ಉರಿ ಬರ್ತಾ ಇದೆ. ಸ್ವಲ್ಪನೇ ಕೊಯ್ದರೂ ಈ ಹುಳಿ ಖಾರ ಮುಟ್ಟಿದ ತಕ್ಷಣ ನೋವು ಜಾಸ್ತಿ ಬಂದ್ಬಿಡುತ್ತೆ. ಜಾಸ್ತಿ ಕೊಯ್ದರೆ ಅದೇನೋ ಪ್ಲಾಸ್ಟರ್ನ ಹಾಕ್ಬೋದು, ಚಿಕ್ಕದಾಗಿ ಕೊಯ್ದಿದೆ ಆದರೂ ನೋವಾಗುತ್ತೆ. ಕಬಾಬ್ಗೆ ಅಂತೇಳಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಹಾಗೆ ಇಡ್ತೀನಿ. ಇವಾಗ ಚಿಕನ್ ಕೂಡ ಬೆಂದಿದೆ, ಅದನ್ನು ಸಾಂಬಾರ್ಗೆ ಹಾಕಿ ಮತ್ತೆ ಕುದಿಸ್ಬೇಕಲ್ಲ. ನಮ್ಮ ಮನೆಯವರು ಸ್ವಲ್ಪ ಬೇಗ ಬಂದ್ರೆ, ಬೇಗ ಬಂದು ಶ್ರೇಯು ಸೈಕಲ್ ಆಡೋಕ್ಕೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಕೇಳ್ತಾ ಇದ್ದ. ಸೈಕಲ್ ಆಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಹಾಗೆ ನನ್ನ ಮಗಳು ಕೂಡ ಹೋಗಿದ್ದಾರೆ. ಅವ್ರು ಆಟ ಆಡ್ಕೊಂಡು ಬರೋಷ್ಟರೊಳಗಡೆ ನಾನು ಸಾಂಬಾರು ಮಾಡಿ ಹಾಗೆ ಕಬಾಬನ್ನು ಮಾಡಬೇಕು.
ಟೇಸ್ಟ್ ನೋಡಿದೆ, ಚೆನ್ನಾಗಿ ಬಂದಿತ್ತು. ಆದರೆ ಸ್ವಲ್ಪ ಖಾರ ಬೇಕು ಅನ್ನಿಸ್ತಾ ಇತ್ತು, ಅದಕ್ಕೆ ಮೇಲೆ ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಹಾಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸಾಂಬಾರನ್ನು ರೆಡಿ ಮಾಡಿದೆ. ಇವತ್ತು ಕಾಯಿ ಹಾಲು ಹಾಕಿರೋದಕ್ಕಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಸಾಂಬಾರು.
ಚಿಕನ್ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಸೂಪರಾಗಿ ಬಂದಿದೆ. ಟೇಸ್ಟ್ ನೋಡಿದೆ, ಸೂಪರಾಗಿ ಬಂದಿದೆ. ಇನ್ನು ಕಬಾಬ್ ಮಾಡಬೇಕು ಇವಾಗ.
ಹಾಗೆ ಕಬಾಬ್ ಮಾಡಿ ಅಷ್ಟೊತ್ತಿಗೆ ನನ್ನ ಮಕ್ಕಳು ನನ್ನ ಮನೆಯವರು ಬಂದರು. ಅವರಿಗೆ ಊಟ ಹಾಕ್ಕೊಟ್ಟೆ, ಊಟ ಮಾಡಿದ್ರು. ಇವಾಗ ನಾನು ಊಟ ಮಾಡ್ತಾ ಇದ್ದೀನಿ. 3 ಗಂಟೆ ಆಯಿತು ಫ್ರೆಂಡ್ಸ್ ಇವತ್ತು ಅಡುಗೆ ಮಾಡಿ ಊಟ ಮಾಡೋದ್ರೊಳಗೆ. ಅಡುಗೆ ಬೇಗ ಆಗಿತ್ತು, ಅಂದರೆ ಚಿಕನ್ ತಂದಿಲ್ಲ ಅಂತೇಳಿ ವೇಟ್ ಮಾಡ್ತಾ ಇದ್ದೆ ಅಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗೋಯಿತು. ಇವತ್ತು ಸಂಜೆ ಟೈಮಿಗೆ, ಮಧ್ಯಾಹ್ನವರೆಗೂ ಚೆನ್ನಾಗಿದೆ ಶ್ರೇಯು, ಸಂಜೆ ಟೈಮಿಗೆ ಸಿಕ್ಕಾಪಟ್ಟೆ ಜ್ವರ. ಜ್ವರ ಅಂದರೆ ಏನು ಅಷ್ಟೊಂದು ಸುಡ್ತಾ ಇತ್ತು. ಸಿರಪ್ ಹಾಕಿದ್ದೀನಿ, ಸಿರಪ್ ಜೊತೆಗೆ ಒದ್ದೆ ಬಟ್ಟೆ ಕೂಡ ಹಣೆ ಮೇಲೆ ಹಾಕಿದ್ದೀನಿ, ಬೇಗ ಜ್ವರ ಇಳಿಯುತ್ತಲ್ಲ ಅಂತೇಳಿ. ಮಲಗಿದ್ದಾನೆ. ಹಾಗೆ ಕಾರ್ನ್ ತಂದಿದ್ರಲ್ಲ, ಅದನ್ನು ಬೇಯಿಸ್ಕೊಟ್ಬಿಡೋಣ ಹೇಳಿ ಬೇಯಿಸಿದ್ದೀನಿ, ಅದನ್ನು ಕೊಡ್ತಾಯಿದ್ದೀನಿ. ಹಾಗೆ ಏನು ಹಾಕಬೇಡ ಹಾಗೆ ಕೊಡು ಅಂತ ಹೇಳ್ದ, ಅದಕ್ಕೆ ಹಾಗೆ ಕೊಡ್ತಾಯಿದ್ದೀನಿ. ನನ್ನ ಮಗಳಿಗೆ ಏನಾದರೂ ಖಾರ ಗೀರ ಹಾಕ್ಕೊಟ್ರೆ ಅವಳು ಕೂಡ ತಿನ್ನಲ್ಲ, ಖಾರ ಅಂತಾಳೆ, ಅದಕ್ಕೆ ಹಾಗೆ ಕೊಡ್ತಾಯಿದ್ದೀನಿ, ತಿಂತಾರೆ. ಹಾಗೆ ಯಾರೆಲ್ಲ ಈ ವ್ಲಾಗನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಶ್ರೇಯುಗೆ ಸಿರಪ್ ಹಾಕಿದೆಲ್ಲ ಇವಾಗ ಸ್ವಲ್ಪ ಜ್ವರ ಕಡಿಮೆ ಆಗಿದೆ, ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಇನ್ನು ನಾಳೆ ಸ್ಕೂಲಿಗೆ ಕಳ್ಸೋದಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ. ಇನ್ನು ಶ್ರೇಯುದು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಬೇಕಿತ್ತು. 5 ವರ್ಷದ ಒಳಗಡೆ ಬಾಲ ಆಧಾರ್ ಕಾರ್ಡ್ ಅಂತ ಇರುತ್ತಲ್ಲ, 5 ವರ್ಷದ ಒಳಗಡೆ ಮಾಡಿಸಿದ ಮಕ್ಕಳಿಗೆ ಬಾಲ ಆಧಾರ್ ಕಾರ್ಡ್ ಅಂತ ಹೇಳಿ ಕರಿತೀವಲ್ಲ, ಅದು ಇವಾಗ ಅಪ್ಡೇಟ್ ಆಲ್ರೆಡಿ ಮಾಡಿಸ್ಬೇಕಿತ್ತು. ಯಾಕಂದರೆ 7 ವರ್ಷ ಕಂಪ್ಲೀಟ್ ಆಯ್ತಲ್ಲ, ಮಾಡಿಸ್ಬೇಕಿತ್ತು. ನಾವು ಅದೇನಕ್ಕೂ ಇವಾಗ ಸದ್ಯ ಯೂಸ್ ಇಲ್ವಲ್ಲ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ ಹೋಗಿಲ್ಲ. ಇವಾಗ ಮಾಡಿಸ್ ಬಂದಿದ್ದೀವಿ. ನನ್ನ ಮಗಳಿಗೆ ಕೂಡ ಆಧಾರ್ ಕಾರ್ಡ್ ಹೊಸದಾಗಿ ಮಾಡಿಸೋದಕ್ಕೆ ಕೊಟ್ಟಿದ್ವಿ. ಅದು ಬಾಲ ಆಧಾರ್ ಕಾರ್ಡಲ್ಲಿ ಬೆರಳಚ್ಚು, ಆಮೇಲೆ ಕಣ್ಣಿನ ಸ್ಕ್ಯಾನಿಂಗ್ ಅದೆಲ್ಲ ಏನು ಮಾಡಿರಲ್ಲ. ಇವಾಗ 7 ವರ್ಷದ ಮಾಡಿಸೋದು ಅಪ್ಡೇಟ್ ಮಾಡಿಸೋದಕ್ಕೆ ಹೋದ್ವಲ್ಲ, ಅದನ್ನೆಲ್ಲ ಮಾಡ್ತಾರೆ ಇವಾಗ. ಆದಷ್ಟು ಬೇಗ ಅಪ್ಡೇಟನ್ನು ಮಾಡಿಸ್ಕೋಬೇಕಾಗುತ್ತೆ, ಇಲ್ಲ ಅಂತಂದರೆ ರದ್ದಾಗುವಂಥ ಚಾನ್ಸಸ್ಗಳಿರ್ತವೆ. ಅದಕ್ಕೋಸ್ಕರ ನಾನು ಕೂಡ ನಾನು ಶ್ರೇಯು ಎಲ್ಲರೂ ಹೋಗಿದ್ವಿ, ಹೋಗಿ ಮಾಡಿಸ್ಕೊಂಡ್ ಬಂದಿದ್ವಿ. ಹಾಗೆ ನನ್ನ ಮಗಳದ್ದು ಕೂಡ ಆಧಾರ್ ಕಾರ್ಡ್ಗೆ ಕೊಟ್ಟಿದ್ವಿ. 5 ವರ್ಷ ಕಂಪ್ಲೀಟ್ ಆದಮೇಲೆ ಆಲ್ರೆಡಿ ಮೆಸೇಜ್ ಬಂದಿರುತ್ತೆ ಅಪ್ಡೇಟ್ ಮಾಡಬೇಕು ಅಂತೇಳಿ. ಅದು ನಮ್ಮದು ಮೊಬೈಲ್ ನಂಬರು, ಶ್ರೇಯು ಆಧಾರ್ ಕಾರ್ಡಲ್ಲಿದ್ದ ಮೊಬೈಲ್ ನಂಬರು ಮಿಸ್ ಆಯಿತು. ಅದಕ್ಕೋಸ್ಕರ ನಮಗೆ ಮೆಸೇಜು ಬಂದಿಲ್ಲ, ನಾವು ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಿರಲಿಲ್ಲ. ಇವಾಗೆಲ್ಲ ಮತ್ತೆ ಮೆಸೇಜಸ್ ಬರ್ತಾ ಇದೆ ಅಲ್ಲ, ಎಲ್ಲರೂ ಅಪ್ಡೇಟ್ ಮಾಡಬೇಕು ಅಂತೇಳಿ, ಹಾಗೆ ಅಪ್ಡೇಟ್ ಮಾಡಿಸ್ಕೊ ಬಂದಿದ್ದೀವಿ. ಹಾಗೆ ನಿಮ್ಮ ಮನೇಲೂ 5 ವರ್ಷದ ನಂತರ ಇರುವಂಥ ಮಕ್ಕಳಿಗೆ ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡಿಸಿ, ಇಲ್ಲ ಅಂತಂದರೆ ರದ್ದಾಗುವಂಥ ಚಾನ್ಸಸ್ಗಳಿರುತ್ತೆ. ಸುಮ್ಮನೆ ರಿಸ್ಕ್ ಏನಕ್ಕೆ ತೊಗೊಳ್ಳೋದು, ಮತ್ತೆ ಸ್ಟಾರ್ಟಿಂಗಿಂದ ಮಾಡಿಸೋದು ಅಲ್ವಾ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ, ಬಾಯ್.